Hi friends, welcome to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತು ತುಳಸಿ ಹಬ್ಬ. ತುಳಸಿ ಹಬ್ಬ ಯಾಕೆ ಮಾಡ್ತಾರೆ, ಅದು ಅರ್ಥ ಏನು, ಅದು ಯಾವಾಗ ಮಾಡಬೇಕು, ಯಾವಾಗ ಮಾಡಿದ್ರೆ ಒಳ್ಳೆಯದು ಅಂತ ನಾನಿವತ್ತು ನಿಮಗೆ ತಿಳಿಸ್ತೀನಿ. ಇವತ್ತು ತುಳಸಿ ಹಬ್ಬ. ತುಳಸಿ ಮತ್ತು ಸಾಲಿಗ್ರಾಮವನ್ನು ಮದುವೆ ಮಾಡೋದೇ ತುಳಸಿ ಹಬ್ಬ. ಸಾಲಿಗ್ರಾಮ ಅಂದರೆ ವಿಷ್ಣು ಸ್ವರೂಪ. ಈ ಪೂಜೆ ಕಾರ್ತಿಕ್ ಮಾಸದ ದ್ವಾದಶಿ ತಿಥಿಯಂದು ಮಾಡಲಾಗುವುದು. ತುಳಸಿ ಪೂಜೆ ವಿಧಾನ ಏನು ಅಂದರೆ, ತುಳಸಿ ಗಿಡನ ಮನೆಗೆ ತೊಗೊಂಡು ಬಂದು ಅದು ನೀಟಾಗಿ ಸ್ವಚ್ಛಗೊಳಿಸಿ, ಅರ್ಶಿನ ಕುಂಕುಮ ಇಂದ ಅಲಂಕರಿಸಿ, ಗೆಜ್ಜೆ ವಸ್ತ್ರನ ಇಟ್ಟು, ಹೂವು ಹಾರ ಹಾಕಿ, ಅದಕ್ಕೆ ಬೆಟ್ಟದ ನೆಲ್ಲಿಕಾಯಿ ಕಡ್ಡಿನ ಸಿಗಿಸಿ, ಅದಕ್ಕೆ ತಾಳಿ ಕಟ್ಟಿ ಪೂಜೆ ಮಾಡೋದು. ಈ ಪೂಜೆನ ಬೆಳಗಿನ ಜಾವನೂ ಮಾಡ್ಬೋದು, ಇಲ್ಲ ಸಂಜೆ ಕೂಡ ಮಾಡ್ಬೋದು. ಕೆಲವರು ಅವ್ರ ಮನೆ ಪದ್ಧತಿ ಪ್ರಕಾರ ಬೆಳಗ್ಗೆ ಬೆಳಗ್ಗೆ ಮಾಡ್ತಾರೆ, ಕೆಲವ್ರು ಸಂಜೆ ಮಾಡ್ತಾರೆ. ನಾವು ಸಂಜೆ ಮಾಡ್ತಾಯಿದ್ದೀವಿ. ದೇವರಿಗೆ ತೆಂಗಿನಕಾಯಿ, ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ ಎಲ್ಲ ನೈವೇದ್ಯಕ್ಕೆ ಇಟ್ಟಿದ್ದೀವಿ. ಮತ್ತು ಒಂದು ಸ್ವೀಟ್ ಕೂಡ ಮಾಡಿದ್ದೀವಿ. ನಮ್ಮತ್ತೆ ಬೆಟ್ಟದ ನೆಲ್ಲಿಕಾಯಿನ ಅರ್ಧ ಕಟ್ ಮಾಡಿಕೊಂಡು ಅದಕ್ಕೆ ತುಪ್ಪದ ಬತ್ತಿ ಹಚ್ಚಿ ಪೂಜೆ ಮಾಡಿದ್ರು. ಇದು ಏಂತಕ್ಕೆ ಮಾಡ್ತಾರೆ, ಇದು ಅರ್ಥ ಏನು ಅಂತ ಕೇಳಿದ್ದಕ್ಕೆ, ಅದು ಲಕ್ಷ್ಮಿ ಮತ್ತು ಕುಬೇರನ ಸ್ವರೂಪ. ಇದು ಪೂಜೆ ಮಾಡಿದ್ರೆ ಮನೇಲಿರೋ ಎಲ್ಲ ದುಷ್ಟಶಕ್ತಿ ನಾಶ ಆಗುತ್ತೆ ಮತ್ತು ಅಭಿವೃದ್ಧಿ ಆಗುತ್ತೆ ಅಂತ ಅರ್ಥನ ನನಗೆ ಹೋದ ವರ್ಷ ತಿಳಿಸಿದ್ರು. ಇದನ್ನು ಪದ್ಧತಿ ಇರೋರೇ ಮಾಡಬೇಕಂತ ಏನಿಲ್ಲ, ಪದ್ಧತಿ ಇಲ್ಲ ಅಂದ್ರೂ ಇದನ್ನು ತಿಳ್ಕೊಂಡು ಮಾಡಿದ್ರೆ ಮನೆಗೆ ಶ್ರೇಯಸ್ಸು ಅಂತ ಮಾಡ್ತಾರೆ. ಗಂಡನ ಆಯುಷ್ಯು ಒಳ್ಳೆಯದಾಗಲಿ, ಅವ್ರಿಗೆ ಆಯುಷ್ ಅಭಿವೃದ್ಧಿ ಆಗಲಿ, ಗಂಡ ಹೆಂಡ್ತಿ ಖುಷಿ ಖುಷಿಯಾಗಿರಲಿ, ಅವ್ರ ತಾಳಿ ಭಾಗ್ಯ ಗಟ್ಟಿಯಾಗಿರಲಿ ಅಂತ ಈ ಪೂಜೆ ಮಾಡೋದು ಅಂತ ನಮ್ಮ ಅಜ್ಜಿ ನನಗೆ ಹೇಳ್ತಾಯಿದ್ರು. ನಂತರ ನಾವು ಸ್ವೀಟೆಲ್ಲ ದೇವ್ರಿಗಿಟ್ಟು ನೈವೇದ್ಯ ಮಾಡಿದ್ವಿ. ತೆಂಗಿನಕಾಯಿ, ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ ಎಲ್ಲ ಇಟ್ಟು ನೈವೇದ್ಯ ಮಾಡಿದ್ವಿ. 5 ಜನ ಮುತ್ತೈದೆಯರಿಗಾಗಲಿ, 9 ಜನ ಮುತ್ತೈದೆಯರಿಗಾಗಲಿ ಕರೆದು ಅರ್ಶಿನ ಕುಂಕುಮ ಕೊಡ್ತಾರೆ. ಇದೇ ತುಳಸಿ ಪೂಜೆಯ ವಿಧಾನ. ಇದಾದ ನಂತರ ನಮ್ಮತ್ತೆ ಇದನ್ನು ಚೆಲ್ಲಕ್ಕಂತ ಹೋದರು.
ಇದಾದಮೇಲೆ ನಮ್ಮ ಪಕ್ಕದ ಮನೆಯವರು ಅರ್ಶಿನ ಕುಂಕುಮ ಕರೆದಿದ್ರು. ಇದು ಅವ್ರ ಮನೇಲಿ ಮಾಡಿರುವ ತುಳಸಿ ಪೂಜೆ. ನಿಮ್ಮ ಮನೇಲಿ ಹೇಗೆ ಪೂಜೆ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ friends. Thank you so much.